ರಟ್ಟಿಹಳ್ಳಿ ಹಾಗೂ ಹಿರೇಕೆರೂರು ತಾಲೂಕಿನ ಸಮಸ್ತ ಜನತೆಗೆ ನಿಮ್ಮ ವಸಂತ್ ಭರಮಪ್ಪ ಧ್ಯಾವಕ್ಕಳವರು ಮಾಡುವ ತುಂಬು ಹೃದಯದ ನಮಸ್ಕಾರಗಳು. ರಟ್ಟಿಹಳ್ಳಿ ಕ್ಷೇತ್ರದಲ್ಲಿ ನಾ ಕಂಡಂತೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಶ್ರೀಯುತ ಸನ್ಮಾನ್ಯ ಬಿ ಎಚ್ ಬನ್ನಿಕೋಡ್ರು ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಯು ಬಿ ಬಣಕಾರವರು ಜೊತೆಗೂಡಿ ಜೋಡು ಎತ್ತಿನ ಬಂಡಿಯಂತೆ ಈ ಒಂದು ರಥವನ್ನು ನಡೆಸ್ತಾ ಇದ್ದಾರೆ. ಸುಮಾರು ಎರಡು ವರ್ಷಗಳ ಅವಧಿಯಲ್ಲಿ ಸುಮಾರು ಕೆಲಸಗಳನ್ನು ಜೊತೆಯಾಗಿ ಸಾಮಾನ್ಯ ಜನರಿಗೆ ಎಟುಕುವಂಥ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಒಂದು ಹೃದಯ ಮಿಡಿತ ಇದೆ. ಸಾಮಾನ್ಯ ಜನರಿಗೂ ಎಟುಕುವಂಥ ಕಾರ್ಯಗಳನ್ನು ನಾವು ಮಾಡಬೇಕು ಅನ್ನೋ ಒಂದು ಹಂಬಲ ಇದೆ. ಅದನ್ನು ನೋಡಿ ನಿಜವಾಗಲೂ ತುಂಬ ಸಂತೋಷ ಆಗ್ತಾ ಇದೆ. ಇದೇ ಒಂದು ಕಾರ್ಯ ಮುಂದುವರಿತಾ ನಮ್ಮ ರಟ್ಟಿಹಳ್ಳಿ ತಾಲೂಕು ಸುಮಾರು ಹತ್ತು ವರ್ಷಗಳ ಕಾಲ ತಾಲೂಕಾದರೂ ಸಹ ಅನೇಕ ಕಾರ್ಯಗಳು ಇಲ್ಲಿ ಆಗದೆ ಹಾಗೆ ಉಳಿದಿವೆ. ಆ ಎಲ್ಲ ಕಾರ್ಯಗಳನ್ನು ನಮ್ಮ ನೆಚ್ಚಿನ ಶಾಸಕರಾದ ಯು ಬಿ ಬಣಕಾರವರು ಜೊತೆಯಾಗಿ ನಮ್ಮ ಹಿರಿಯ ಮಾಜಿ ಶಾಸಕರು, ನಮ್ಮ ಗುರುಗಳಾದ ಬಿ ಎಚ್ ಬಂದಿಕೋಡ್ರು ಜೊತೆಯಾಗಿ ಆ ಎಲ್ಲ ಕಾರ್ಯಗಳನ್ನು ಮಾಡ್ತಾರೆ, ಎಲ್ಲ ಜನತೆಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಈ ಮುಖೇನ ನಮ್ಮ ರಟ್ಟಿಹಳ್ಳಿ ಹಾಗೂ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ತಿಳಿಸಲು ನನಗೆ ತುಂಬ ಹರ್ಷವೆನಿಸುತ್ತದೆ. ಈಗಾಗಲೇ ನಮ್ಮ ಸರ್ಕಾರ ಐದು ವರ ಐದು ಭರವಸೆಗಳನ್ನು ಚುನಾವಣೆ ಪೂರ್ವದಲ್ಲಿ ನೀಡಿತ್ತು. ಆ ಎಲ್ಲ ಭರವಸೆಗಳನ್ನು ಒಂದು ವರ್ಷದ ಅವಧಿಯಲ್ಲೇ ಈಡೇರಿಸಿದ್ದಾರೆ. ಈ ವಿಚಾರ ತಮಗೆಲ್ಲರಿಗೆ ಗೊತ್ತಿರೋಂಥದ್ದೇ. ತಾವೂ ಸಹ ಮುಂಬರ್ತಕ್ಕಂಥ ನಮ್ಮ ಚುನಾವಣೆಗಳಾದ ಜಿಲ್ಲಾ ಪಂಚಾಯಿತಿ ಇರ್ಬೋದು, ತಾಲೂಕ್ ಪಂಚಾಯಿತಿ ಇರ್ಬೋದು ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ಚುನಾವಣೆಗಳಿರ್ಬೋದು, ಇವನ್ನೆಲ್ಲವನ್ನೂ ನಮ್ಮ ಕಾಂಗ್ರೆಸ್ ಪಕ್ಷದ ಹುರಿಯಾಳುಗಳನ್ನು ಆಯ್ಕೆ ಮಾಡಿ ನಮ್ಮ ಸ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಅಧ್ಯಕ್ಷರು ಆದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ನೆಚ್ಚಿನ ಶಾಸಕರಾದ ಯು ಬಿ ಬಣಕಾರ್ ಅವರು ಹಾಗೂ ನಮ್ಮ ನೆಚ್ಚಿನ ಹಿರಿಯ ಜೀವ ಶ್ರೀಯುತ ಬಿ ಎಸ್ ಬನ್ನಿಕೋಡ್ರು, ಇವರು ಎಲ್ಲರ ಕೈ ಬಲಪಡಿಸಿ ರಟ್ಟಿಹಳ್ಳಿ ಹಾಗೂ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಇನ್ನೊಂದು ಮುಖ್ಯವಾದ ವಿಚಾರವನ್ನು ನಾನು ಹೇಳಲು ಬಯಸ್ತಿದ್ದೇನೆ.
ಈ ಹಿಂದೆ ಚುನಾವಣೆ ಪೂರ್ವದಲ್ಲಿ ಸುಮಾರು ನಾಲ್ಕು ವರ್ಷದ ಹಿಂದೆ ಎರಡು ವರ್ಷಗಳ ಕಾಲ ನಮ್ಮ ನಿವೃತ್ತ I F S ಅಧಿಕಾರಿಗಳು, ಹಿರಿಯರು ಆಗಿರ್ತಕ್ಕಂಥ ಮಂಜುನಾಥ್ ತಂಬಾಕರ್ ಹಾಗೂ ದಿಗ್ವಿಜಯ್ ಹತ್ತಿಯವರು, ಇವರಿಬ್ಬರೂ ಸಹ ತುಂಬ ಕೆಲಸ ಕಾರ್ಯಗಳನ್ನು ಆ ಹಿಂದೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಬ್ಲಾಕ್ ಸಮಿತಿಗೆ ಸುಮಾರು ಕಾರ್ಯಗಳನ್ನು ನೀಡಿದ್ದರು. ಆ ಸಂದರ್ಭದಲ್ಲಿ ಇವರಿಬ್ಬರು ಇವರಿಬ್ಬರ ಜೊತೆಯಾಗಿ ನಮ್ಮ ಅಂದಿನ ಅಧ್ಯಕ್ಷರು ಶ್ರೀಯುತ ಪಿ ಡಿ ಬಸನಗೌಡರು ಹಾಗೂ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ವಿ ಎನ್ ಪ್ಯಾಟಿಗೌಡರು ಹಾಗೂ ಜಿಲ್ಲಾ ವಕ್ತಾರರಾದ ವಿನಯ್ ಪಾಟೀಲ್ರವರು ಮತ್ತು ನಮ್ಮ ಒ ಬಿ ಸಿ ಘಟಕದ ಅಧ್ಯಕ್ಷರಾದ ಪೂಜಾರವರು, ಈ ರೀತಿ ಅನೇಕ ಜನರು ನಮ್ಮ ಜೊತೆಯಾಗಿ ಕೆಲಸ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಇವರೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಅವರ ಕೊಡುಗೆ ಇದೇ ರೀತಿ ಮುಂದುವರಿಲಿ. ಮತ್ತು ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಚುನಾವಣೆ ಚುನಾವಣೆಗಳಲ್ಲಿ ಸಕ್ರಿಯರಾಗಿ ಆ ಒಂದು ಚುನಾವಣೆಯನ್ನು ಗೆಲ್ಲಿಸಿ ನಮ್ಮ ನಾಯಕರಿಗೆ ಕೈ ಬಲಪಡಿಸಿ ತಮ್ಮ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ತಮ್ಮಲ್ಲಿಯೂ ಸಹ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಂಡು ನನ್ನ ಅನಂತ ಧನ್ಯವಾದಗಳನ್ನು ಅವರೆಲ್ಲರಿಗೂ ತಿಳಿಸ್ತಾ ಇದ್ದೇನೆ.